Hi friends, Nethra Satish YouTube ಚಾನಲ್ಗೆ ತಮ್ಮೆಲ್ಲರಿಗೂ welcome. ಹಾಗೆ ಇವತ್ತು ನಾನು ಮಾಡಬೇಕು ಅಂದ್ಕೊಂಡಿದ್ದೀನಿ ಪೆಪ್ಪರ್ ಚಿಕನ್. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಪೆಪ್ಪರ್ ಚಿಕನ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು. ನೋಡಿ, ನಾನು ಹಾಫ್ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಹಾಫ್ ಕೆಜಿ ಚಿಕನ್ ಇದೆ. ಹಾಗೆ ಈರುಳ್ಳಿ ತೊಗೊಂಡಿದ್ದೀನಿ, 2 ಈರುಳ್ಳಿ ಮೀಡಿಯಮ್ ಸೈಜು, ಚಿಕ್ಕ ಚಿಕ್ಕ ಸೈಜೇ 2 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಹಾಗೆ ಪೆಪ್ಪರ್ ಬಂದುಬಿಟ್ಟು 1 ಸ್ಪೂನ್, ದೊಡ್ಡ ಸ್ಪೂನಲ್ಲಿ 1 ಸ್ಪೂನ್ ಪೆಪ್ಪರ್ ತೊಗೊಂಡಿದ್ದೀನಿ. ಹಾಗೆ ಜೀರಿಗೆ ಬಂದುಬಿಟ್ಟು ಹಾಫ್ ಸ್ಪೂನ್ ತೊಗೊಂಡಿದ್ದೀನಿ. ಇದು ಸೋಂಪು ಬಂದುಬಿಟ್ಟು ಹಾಫ್ ಸ್ಪೂನು. ಹಾಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ. ಹಾಗೆ ಇದು ಬಂದುಬಿಟ್ಟು ಕಟ್ ಮಾಡಿ ಇಟ್ಟಿರೋ ಅಂಥ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಇದು ಗ್ರೇಟ್ ಮಾಡ್ಕೊಂಡಿರೋ ಅಂಥ ಜಿಂಜರು, ಹಾಗೆ 4 ಮೆಣಸಿನ್ಕಾಯಿ. ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ನೋಡಿ, ಇವಾಗ ಸ್ಟವ್ ಅಂಟಿಸ್ಕೊಳ್ಳೋಣ. ನೋಡಿ, ಇವಾಗ ನಾವು ತೊಗೊಂಡಿರೋಂಥ ಐಟಮ್ಸು ಇವಾಗೆಲ್ಲ ನಾವು ಅದನ್ನ ಫ್ರೈ ಮಾಡ್ಕೋಬೇಕು. ನೋಡಿ, ಇವಾಗ ಬಾಣಲಿ ಸ್ವಲ್ಪ ಬಿಸಿಯಾಗಿದೆ. ನೋಡಿ, 1 ಸ್ಪೂನಷ್ಟು ನಾನು ಪೆಪ್ಪರ್ನ ತೊಗೊಂಡಿದ್ದೀನಿ. ಇದು ನಾನು ಅರ್ಧ ಕೆಜಿ ಮಾಡೋದ್ರಿಂದ ಅಷ್ಟಾದರೆ ಸಾಕು. ನೋಡಿ, 1 ಸ್ಪೂನ್ ಆಗೋಷ್ಟು ನಾವು ಇದು ಸೋಂಪು ತೊಗೊತಾ ಇದ್ದೀವಿ. ಹಾಗೆ ಜೀರಿಗೆ ಕೂಡ 1 ಸ್ಪೂನು. ನೋಡಿ, ಇದನ್ನ ಸ್ವಲ್ಪ ಫ್ರೈ ಮಾಡಬೇಕು. ಆ ಸ್ಮೆಲ್ಲು ನಮಗೆ ಗೊತ್ತಾಗುತ್ತೆ, ಚೆನ್ನಾಗಿ ಫ್ರೈ ಮಾಡಬೇಕು. ನೋಡಿ, ಇದು ಫ್ರೈ ಆಗ್ತಾ ಇದೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇದು ಮಾಡಬೇಕಾದ್ರೆ ನಮಗೊಂದು ಒಳ್ಳೆ ಪರಿಮಳ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನಾವು ಹೊರಗಡೆ ಎಲ್ಲ ತೊಗೊಂಡೋಗಿಂತ ಮನೇಲಿ ತುಂಬ ಟೇಸ್ಟಿಯಾಗಿ ಮಾಡಿ ತಿನ್ಬೋದು ನಾವು. ನೋಡಿ, ಇವಾಗ ಇದು ಆಗಿದೆ, ಆಫ್ ಮಾಡೋಣ. ಇದು ತಣ್ಣಗಾಗೋವರೆಗೂ ಇದು ಸೈಡಲ್ಲಿ ಇಡೋಣ. ನೆಕ್ಸ್ಟು ಚಿಕನ್ನ ಇದು ಮಾಡ್ಕೊಳ್ಳೋಣ. ನೋಡಿ, ಇವಾಗ ನಾನು 1 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದಕ್ಕೇನು ಜಾಸ್ತಿ ಬೇಡ, ಇನ್ನೊಂದ್ಸತಿ ನಾವು ಒಗ್ಗರಣೆ ಮಾಡ್ಕೋಬೇಕು. ಹಾಗಾಗಿ ಇವಾಗ ಚಿಕನ್ನ ಸ್ವಲ್ಪ ಬೇಯಿಸ್ಕೋಬೇಕು. ಹಾಗಾಗಿ ನೋಡಿ, ಇದಕ್ಕೆ ಈರುಳ್ಳಿ ಎಲ್ಲ ಏನು ಬೇಡ, ಜಸ್ಟ್ ಚಿಕನ್ನ ಬಾಯ್ಲ್ ಮಾಡ್ಕೊಳ್ಳೋದಕ್ಕೆ. ನೋಡಿ, ಇವಾಗ ನಾವು 4 ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀವಿ. ಯಾಕಂದರೆ ಚಿಕನಲ್ಲಿ ಸ್ವಲ್ಪ ಉಪ್ಪು ಖಾರ ಇಳಿಬೇಕಲ್ವ, ಹಾಗಾಗಿ. ಆಮೇಲೆ ಪೆಪ್ಪರ್ ಹಾಕೋದಿದ್ದೇ ಇರುತ್ತೆ. ಈ ಥರ ಮಾಡಿಕೊಂಡ್ರೆ ನಮಗೆ ಚಿಕನಲ್ಲಿ ಸ್ವಲ್ಪ ಸ್ಪೈಸಿ ಅನ್ನೋದು ಕೂಡ ಹೋಗುತ್ತೆ. ಆ ಕಾರಣಕ್ಕೆ ನಾನು ಮುಂಚೆನೇ ಸ್ವಲ್ಪ ಹಾಕೋತೀನಿ. ನೋಡಿ, ಸ್ವಲ್ಪ ಉಪ್ಪು ಹಾಕೊಂಡ್ಬಿಡೋಣ ಇವಾಗಲೇ, ಇದರಲ್ಲಿ ಹೋಗಬೇಕು ಅಂತ. ನೋಡಿ, ಸ್ವಲ್ಪ ಅರಿಶಿನ ಪುಡಿ, ಇದನ್ನ ಮಿಕ್ಸ್ ಮಾಡೋಣ.
ನೋಡಿ, ಈ ಥರ ಮಾಡೋದ್ರಿಂದ ಚಿಕನ್ನು ಬೇಗ ಬೇಯುತ್ತೆ, ಬೇಗ ಈಸಿಯಾಗಿ ಆಗುತ್ತೆ. ನಾವು ಲಾಸ್ಟಲ್ಲಿ ಫ್ರೈ ಮಾಡಿ ಒಂದೇ ಸತಿ ಹಾಕೋದ್ರಿಂದ ಬೇಗ ಬೇಯಲ್ಲ ಅಂತ ನನ್ನ ಒಂದು ಒಪಿನಿಯನ್. ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಜ್ಯೂಸಿ ಜ್ಯೂಸಿಯಾಗೇ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ತುಂಬಾ ಇದು ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ, ಒಂದು 5 ನಿಮಿಷಕ್ಕೆ ನಾವು ಇವಾಗ ಕ್ಯಾಪ್ನ ಮುಚ್ಚಿಡೋಣ, ಅದು ಚೆನ್ನಾಗಿ ಬೇಯಲಿ. ನೋಡಿ, ಅದು ಬೇಯ್ತಾ ಇದೆ ಅಲ್ವಾ ಚಿಕನು, ಅದೇ ಗ್ಯಾಪಲ್ಲಿ ನಾವು ಇದು ಆವಾಗಲೇ ಮಸಾಲ ಫ್ರೈ ಮಾಡಿ ಇಟ್ಕೊಂಡಿರುವಂಥದ್ದು ಇದನ್ನ ನಾವು ಇವಾಗ ಮಿಕ್ಸಿ ಮಾಡ್ಕೊಂಡ್ಬರ್ತೀನಿ. ನೋಡಿ ನೋಡಿ, ಇವಾಗ ನಾವು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇಷ್ಟು ಪೇಸ್ಟ್ ಆದರೆ ಸಾಕು, ಇಷ್ಟಾದರೆ ಸಾಕು. ಬನ್ನಿ ಇವಾಗ ಚಿಕನ್ ಏನಾಗಿದೆ ಅಂತ ನೋಡೋಣ, ಹೇಗೆ ಬೆಂದಿದೆ ಅಂತ. ನೋಡಿ, ಇವಾಗ ಇದು ಬೆಂದಿದೆ ಅಂತ ನೋಡೋಣ. ಚಿಕನ್ನ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಚಿಕನ್ನು. ಇದು ನೋಡಿದ್ರೇ ತಿನ್ನಬೇಕು ಅನ್ನೋ ಥರ ಅನ್ಸುತ್ತೆ. ಆ ಮಸಾಲೆ ನಾವು ಫ್ರೈ ಮಾಡಿರೋದು, ಮಿಕ್ಸಿಗೆ ಹಾಕೋದು, ಹಾಗೆ ಅದು ಒಂದು ಪರಿಮಳನೇ ಬೇರೆ ಅಂತ ಹೇಳ್ಬೋದು. ಈ ಥರ ನೋಡಿ, ಈ ಥರ ಬೆಂದರೆ ಸಾಕು. ಇದು ತಿರ್ಗಾ ಆಮೇಲೆ ಕೂಡ ಫ್ರೈ ಮಾಡ್ತೀವಲ್ಲ, ಇಷ್ಟಾದರೆ ಸಾಕು. ನಾನು ನೀರು ಯಾವುದೇ ರೀತಿಯಲ್ಲೂ ಆ್ಯಡ್ ಮಾಡಿಲ್ಲ, ಇದು ಚಿಕನಲ್ಲೇ ನೀರು ಬಿಟ್ಕೊಂಡಿರೋವಂಥದ್ದು. ನೋಡಿ, ಇವಾಗ ಇದನ್ನ ಬೇರೆ ಪಾತ್ರೆಗೆ ತಗೊಳ್ಳೋಣ ಬನ್ನಿ. ಇವಾಗ ನೋಡಿ, ಆ ಚಿಕನ್ ನಾವು ಮಾಡ್ಕೊಂಡಿದ್ದೀವಲ್ಲ, ಇದನ್ನ ಬೇರೆ ಪಾತ್ರೆಗೆ ಒಂದು ಹಾಕ್ಕೊಳ್ಳೋಣ. ಓಕೆ, ನೆಕ್ಸ್ಟು ಇನ್ನು ಇದೇ ಬಾಣಲಿನ ನೆಕ್ಸ್ಟ್ ಇದಕ್ಕೆ ಯೂಸ್ ಮಾಡ್ತೀನಿ. ನೋಡಿ, ಇವಾಗ ಅದೆಲ್ಲ ನಾವು ಬೇಯಿಸಿಟ್ಕೊಂಡು ಅದಕ್ಕೆ ಒಂದು ಒಗ್ಗರಣೆ ಮಾಡ್ಕೋಬೇಕು. ನೋಡಿ, ಇವಾಗ ಒಂದು 3 ಸ್ಪೂನಷ್ಟು, ಆವಾಗಲೇ 1 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಲ್ಲ, ಒಂದು 3 ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಇವಾಗ ನಾವು ಕಟ್ ಮಾಡಿರುವಂಥ ಆನಿಯನ್ನು ಅದನ್ನೆಲ್ಲ ಇದಕ್ಕೆ ಆ್ಯಡ್ ಮಾಡಬೇಕು. ನೋಡಿ, ಆವಾಗಲೇ ಕಟ್ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ ಇದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಬೋದು. ನೋಡಿ, ಇದು ಸಣ್ಣ ಸಣ್ಣ ಈರುಳ್ಳಿನ ಹೆಚ್ಚು ಹಾಕಿದ್ದೀನಲ್ವ. ಹಾಗೆ ಇದು ಬಂದುಬಿಟ್ಟು ಬೆಳ್ಳುಳ್ಳಿ ನಾನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದನ್ನು ಹಾಕೊಂಡ್ಬಿಡೋಣ. ಹಾಗೆ ಇದು ಬಂದುಬಿಟ್ಟು ಜಿಂಜರು, ಅದನ್ನ ನಾನು ಕಟ್ ಮಾಡಿಲ್ಲ, ಗ್ರೇಟ್ ಮಾಡಿ ಹಾಕೊಂಡಿದ್ದೀನಿ, ಬಾಯಿಗೆ ಏನು ಸಿಗಬಾರ್ದು ಅನ್ನೋ ಕಾರಣಕ್ಕೆ. ಇದು ಬಂದುಬಿಟ್ಟು ಕರಿಬೇವು. ಕರಿಬೇವೆಲ್ಲ ಹಾಕೋದ್ರಿಂದ ನಮ್ಗೆ ಒಳ್ಳೆ ಫ್ಲೇವರೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದನ್ನ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಆಗಿ ಅದು ಫ್ರೈ ಆಗಬೇಕು, ಸ್ವಲ್ಪ ಲೈಟಾಗಿ ಬ್ರೌನ್ ಆಗಬೇಕು. ಅದಾದಾಗ ಏನಾಗುತ್ತೆ, ಒಳ್ಳೆ ಸ್ಮೆಲ್ ಬರುತ್ತಲ್ವ, ಇದು ಚೆನ್ನಾಗಿ ಬೇಯಲಿ. ನೋಡಿ, ಈ ಥರ ನಾವು ಹೊರಗಡೆ ಎಲ್ಲ ತೊಗೊಳೋದ್ರಿಂದ ಮಕ್ಳಿಗೆ ಅಷ್ಟು ಒಳ್ಳೇದು. ನಾವು ಮನೇಲೇ ಮಾಡ್ಕೊಡೋದ್ರಿಂದ ನಮ್ಮ ಮಕ್ಕಳನ್ನು ಖುಷಿಯಾಗಿ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಇಷ್ಟಿಷ್ಟೇ ಕ್ವಾಂಟಿಟಿಗೆ ಇಷ್ಟೆಲ್ಲ ದುಡ್ಡು ಕೊಡಬೇಕಲ್ಲ, ಈ ಥರ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾವೆಲ್ಲ ಮನೇಲೇ ಮಾಡ್ತೀವಿ ನೋಡು, ಹೊರಗಡೆ ಏನು ಜಾಸ್ತಿ ಹೋಗಲ್ಲ. ನೋಡಿ, ಪೆಪ್ಪರ್ ಚಿಕನ್ ಅಂದಾಗ ನಾವು ಕ್ಯಾಪ್ಸಿಕಮ್ ಎಲ್ಲ ಕೆಲವು ಯೂಸ್ ಮಾಡಲ್ಲ, ಬಟ್ ನಮಗೆ ಇಷ್ಟ ಇದು. ಈ ಥರ ಹಾಕೋದ್ರಿಂದೆಲ್ಲ ನಮ್ಮದೊಂದು ಚಿಕನ್ನ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗೇ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆ ಇವಾಗ ಪೆಪ್ಪರ್ ಯಾವ ಥರ ಫ್ಲೇವರ್ ಕೊಡುತ್ತೋ ಅದೇ ಥರ ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಕ್ಯಾಪ್ಸಿಕಮ್ ಹಾಕೋದ್ರೆ ಕೆಲವ್ರಿಗೆ ಇಷ್ಟ ಇರೋರು ಹಾಕ್ಕೋಬೋದು, ಇಲ್ಲಾಂದರೆ ನಾವು ಸ್ಕಿಪ್ ಮಾಡ್ಕೋಬೋದು. ಇದು ನಮಗೆ ಇಷ್ಟ, ಹಾಗಾಗಿ ನಾನು ಇದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ, ತಿನ್ನೋ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ ಈ ಥರ ಮಾಡೋದ್ರಿಂದ.
ನೋಡಿ, ಅದರಲ್ಲಿ ನಾವು ಯಾವುದೇ ಒಂದು ಚಿಲ್ಲಿ ಪೌಡರ್ ಯೂಸ್ ಮಾಡಲ್ಲ ಅಲ್ವಾ ಇದಕ್ಕೆ, ಹಾಗಾಗಿ ಇನ್ನೊಂದು 2 ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಇದೆ ಆಲ್ರೆಡಿ, ಇನ್ನು ಸ್ವಲ್ಪ ಕಮ್ಮಿ ಆಗಬಾರ್ದು ಅನ್ನೋ ಕಾರಣಕ್ಕೆ. ಯಾಕಂದರೆ ಯಾವುದೇ ಒಂದು ಮಸಾಲೆ ಬೇರೆ ಏನು ಯೂಸ್ ಮಾಡಲ್ಲ ಅಲ್ವಾ ನಾವು ಸ್ಪೈಸಿಗೆ, ಬರೀ ಪೆಪ್ಪರ್ ಒಂದೇ. ಹಾಗಾಗಿ ಇನ್ನೂ ಸ್ವಲ್ಪ ಚಿಲ್ಲಿ ಒಂದೆರಡು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಏನಕ್ಕೆ ಹಾಕ್ತೀನಿ ಅಂದರೆ ಚಿಕನಲ್ಲಿ ಒಳ್ಳೆ ಒಂದು ಸ್ಪೈಸಿ ಹೋಗಲಿ ಅನ್ನೋ ಕಾರಣಕ್ಕೆ ಅದನ್ನ ಹಾಕ್ಕೊಳ್ಳೋದು. ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು ನಮಗೆ. ಇವಾಗ ನಾವು ಬೇಯಿಸಿ ಇಟ್ಕೊಂಡಿರುವಂಥ ಚಿಕನ್ನ ಇವಾಗ ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಜ್ಯೂಸಿಯಾಗೇ ಇದೆ ಅಲ್ವಾ, ಇದನ್ನ ಇದಕ್ಕೆ ಹಾಕ್ಕೋಬೇಕು. ಇದ್ರ ಜೊತೆನೇ ಒಂದೆರಡು ನಿಮಿಷ ಬೇಯಿಸಬೇಕು. ನೋಡಿ, ಇವಾಗ ಇದೆಲ್ಲ ಮಿಕ್ಸ್ ಮಾಡಿದೀವಲ್ಲ, ಈರುಳ್ಳಿ ಏನಿದೆ ಇದು ಕ್ಯಾಪ್ಸಿಕಮ್ ಎಲ್ಲ ಅದರದ್ದು ಫ್ಲೇವರು ಆ ಚಿಕನ್ಗೆ ಹೋಗಬೇಕು. ಹಾಗಾಗಿ ಇನ್ನೊಂದು 5 ನಿಮಿಷ ನಾವು ಇದನ್ನ ಕ್ಲೋಸ್ ಮಾಡಿಡೋಣ. ಆಮೇಲೆ ಆ ಪೌಡರ್ ಎಲ್ಲ ಆ್ಯಡ್ ಮಾಡಿದ್ರೆ ಏನಾಗುತ್ತೆ, ಡ್ರೈ ಪೆಪ್ಪರ್ ಚಿಕನ್ ಆಗಿರೋದ್ರಿಂದ ನಾವು ಇದನ್ನ ಇಲ್ಲೇ ಬೇಯಿಸಬೇಕು. ಆಮೇಲೆ ಮಸಾಲ ಹಾಕೋದ್ರಿಂದ ಅಷ್ಟೊಂದು ಬೇಯಿಸೋಕೆ ಚೆನ್ನಾಗಿರಲ್ಲ, ಇವಾಗೇ ಬೇಯಿಸ್ಕೋಬೇಕು. ನೋಡಿ, ಇವಾಗ ನಾವು ಕ್ಲೋಸ್ ಮಾಡಿಡೋಣ. ನೋಡಿ, ಇವಾಗ ಚಿಕನ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ನಾವು ರುಬ್ಬಿ ಇಟ್ಕೊಂಡಿರೋಂಥ ಇದು ಹಾಕೊಳ್ಳೋಣ. ನೋಡಿ, ಇವಾಗ ಇದು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಚೆನ್ನಾಗಿ ಇದು ಪೌಡರ್ ಥರ ಮಾಡಿದ್ದೀವಲ್ಲ, ಇದನ್ನ ಇವಾಗ ಹಾಕ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇವಾಗ ಹಾಕ್ತಾ ಇದ್ರೇ ಎಷ್ಟು ಒಳ್ಳೆ ಸ್ಮೆಲ್ ಬರ್ತಾ ಇದೆ. ನಾನು ಯಾವುದೇ ರೀತಿ ಸಾಸ್ ಆ ಥರ ಎಲ್ಲ ಯೂಸ್ ಮಾಡಿಲ್ಲ, ನಮ್ಮಲ್ಲಿ ಏನಿದೆಯೋ ಅದರಲ್ಲೇ ಮಾಡಬೇಕು ಅಂತ ನಾನು. ಇವಾಗ ಬೇಕಾದವರು ಬ್ಲ್ಯಾಕ್ ಸಾಸ್ ಎಲ್ಲ ಹಾಕ್ತಾರೆ, ನಾನು ಆ ಥರ ಏನು ಹಾಕ್ಕೊಂಡಿಲ್ಲ. ನೋಡಿ, ಈ ಥರ ಬರುತ್ತೆ. ನೋಡೋಕ್ಕೇ ನಿಮ್ಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದಕ್ಕೆ ಒಂದೆರಡು ನಿಮಿಷ ಹಾಗೆ ಬೇಯಿಸ್ಬೇಕು ನಾವು. ಡ್ರೈ ಅಂದರೆ ಈ ಥರ ಡ್ರೈ ಪೆಪ್ಪರ್ ಚಿಕನ್ ಇದೇ ಥರ ಇದ್ರೇ ಚೆಂದ. ನೋಡಿ, ಆವಾಗಲೇ ಇದು ಮಾಡಿರೋಂಥ ಇವಾಗ ಕೊತ್ತಂಬರಿ ಏನಿದೆ ಇದನ್ನ ಸ್ವಲ್ಪ ಹಾಕ್ಕೊಳ್ಳೋಣ. ಕೊತ್ತಂಬರಿ ಹಾಕೋದ್ರಿಂದ ಅದು ಒಂದೊಳ್ಳೆ ಇದಿರುತ್ತೆ. ಇವಾಗ ಅದ್ರ ಮೇಲೆ ಸ್ವಲ್ಪ ಲೆಮನ್ ಹಾಕ್ಕೊಳ್ಳೋಣ. ಒಂದು ಕಾಲು ಭಾಗ ಅಷ್ಟು ಲೆಮನ್ ತೊಗೊಂಡಿದ್ದೀನಿ. ನೋಡಿ, ಲೆಮನ್ ಹಾಕೋದ್ರಿಂದ ಸ್ವಲ್ಪ ಚಟ್ಪಟ ಅನ್ನೋ ಥರ ಇರುತ್ತೆ. ಇವಾಗ ಮಿಕ್ಸ್ ಮಾಡೋಣ. ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಸರ್ವ್ ಮಾಡ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡೋಣ. ಬನ್ನಿ, ಇವಾಗ ಸರ್ವ್ ಮಾಡಿಕೊಂಡು ತೋರಿಸ್ತೀನಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಮಾಡಲು ಕೂಡ ತುಂಬಾನೇ ಈಸಿಯಾಗಿ ಮಾಡ್ಬೋದು ಪೆಪ್ಪರ್ ಚಿಕನ್ನ. ನೀವು ಕೂಡ ಇದೇ ಥರ ಮಾಡಿ ಹೇಗಿದೆ ಬಂದಿದೆ ಅಂದ್ಬಿಟ್ಟು ನಮಗೂ ಕೂಡ ತಿಳಿಸಿ ಕಮೆಂಟ್ ಮೂಲಕ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.